ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ದಯವಿಟ್ಟು ಕೊನೆವರೆಗೂ ನೋಡಿ. ಇದು 5 ಬಂಪರ್ ಘೋಷಣೆಯನ್ನು ಏಪ್ರಿಲ್ ತಿಂಗಳಲ್ಲಿ ಬಜೆಟ್ ಮಂಡನೆಗೆ ಪ್ರಸ್ತಾಪಿಸಲಿದೆ ಕೇಂದ್ರ ಸರ್ಕಾರ. ಬಜೆಟ್ ಮಂಡನೆಗೆ 2026 ಏಪ್ರಿಲ್ 1ರಿಂದ ಹೊಸ ಬದಲಾವಣೆಯನ್ನು ನೀಡಿದೆ. ಏನೇನು ಅಂತ ನಾನು 5 ಹೊಸ ನಿಯಮಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇಂದ್ರ ಬಜೆಟ್ ಮಂಡನೆ 2026, ಮಹಿಳೆಯರಿಗೆ ಮತ್ತು ಮಧ್ಯಮ ವರ್ಗದವರಿಗೆ 5 ಬಂಪರ್ ಘೋಷಣೆಗಳು, ಬಜೆಟ್ ನಿರೀಕ್ಷೆಗಳು ಪಟ್ಟಿ ಇಲ್ಲಿದೆ ನೋಡಿ. ಫಸ್ಟ್ನೇದು ಏನಂತ ನೋಡೋಣ. ಕೇಂದ್ರ ಬಜೆಟ್ ಮಂಡನೆಗೆ ಫೆಬ್ರವರಿ 1 ದಿನಗಣನೆ ಆರಂಭವಾಗಿದೆ. 2026 ಬಜೆಟ್ನಲ್ಲಿ ಜನಸಾಮಾನ್ಯರು, ರೈತರು, ಮಹಿಳೆಯರು ಮತ್ತು ತೆರಿಗೆದಾರರಿಗೆ ಹಲವು ಬಂಪರ್ ಕೊಡುಗೆಗಳು ಸಿಗಲಿವೆ ನಿರೀಕ್ಷೆಯಿದೆ. ಮೂಲಗಳ ಪ್ರಕಾರ ಈ ಬಾರಿ ಕೇಂದ್ರ ಸರ್ಕಾರ 5 ಪ್ರಮುಖ ಬದಲಾವಣೆಗಳನ್ನು ಘೋಷಿಸುವ ಸಾಧ್ಯತೆ ಇದೆ. ಮೊದಲನೇದು ನೋಡೋಣ. ಒಂದು ದೇಶ ಒಂದು ITR form. ಅಂದರೆ ಪ್ರಸ್ತುತ 7 ವಿವಿಧ ಬಗೆಯ ITR ಫಾರ್ಮ್ಗಳು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅಂತ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡ್ತಾ ಇರ್ತಾರೆ ಕೆಲವರು. ಹಾಗಾಗಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಜನರಿಗೆ ITR ಫಾರ್ಮ್ಗಳಿಂದ ಗೊಂದಲ ಉಂಟಾಗುತ್ತದೆ. ಇದನ್ನು ತಪ್ಪಿಸಲು, ಅಂದರೆ ITR ಯಾವ ಥರ ಇನ್ಕಮ್ ಟ್ಯಾಕ್ಸ್ನ ರಿಟರ್ನ್ ಮಾಡಬೇಕು ಅಂತ ಜಾಸ್ತಿ 7 ಬಗೆಯ ರಿಟರ್ನ್ಸ್ ಇದೆ. ಅದರಲ್ಲಿ ಬದಲಾವಣೆ ಸಾಧ್ಯತೆ ಇದೆ. ಅನ್ವಯವಾಗುವಂತೆ ಒಂದೇ ಸಾಮಾನ್ಯ ITR ಫಾರ್ಮನ್ನು ಪರಿಚಯಿಸುವ ಸಾಧ್ಯತೆ ಇದೆ. ಅಂದರೆ ITRನ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಗೆ ಯಾವಾಗ ಈಸಿ ಆಗೋ ಥರ ನಿಮಗೆ ಜನಸಾಮಾನ್ಯರು ITRನ ಮಾಡೋ ಥರ ಒಂದು ಪರಿಚಯ ನೀಡಲಾಗಿದೆ. ಇದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಇದು ತೆರಿಗೆ ಸಲ್ಲಿಕೆ ಪ್ರಕ್ರಿಯೆಯಲ್ಲಿ ಸುಲಭಗೊಳಿಸುತ್ತದೆ. ಅಂದರೆ ನೀವು ಏನಾದರೂ ITR ಮಾಡಬೇಕು ಅಂತಂದರೆ ನೀವು ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಡಿಫ್ರೆಂಟ್ 7 ಬಗೆ ಇದೆ, ಬಟ್ ಅದನ್ನು ಈಸಿಯಾಗಿ ಮಾಡಬೇಕು ಅಂತ ಎಲ್ರಿಗೂ ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದೇ ರೀತಿಯಲ್ಲಿ ಮಾಡ್ತಿದ್ದಾರೆ. ಏಪ್ರಿಲ್ 1ರಿಂದ ಹೊಸ ಕಾಯ್ದೆ ಏನಂತಂದರೆ, ಹೊಸ ಕಾಯ್ದೆ 1961ರ ಹಳೆಯ ಅದೇ ಆದಾಯ ತೆರಿಗೆ ಕಾಯ್ದೆಯ ಬದಲು ಏಪ್ರಿಲ್ 1, 2026ರಿಂದ ಹೊಸ ಮತ್ತು ಸರಳವಾದ ಕಾಯ್ದೆಯನ್ನು ಜಾರಿಗೆ ತರಲು ಸರ್ಕಾರ ಚಿಂತಿಸಿದೆ. ಅನಗತ್ಯ ಮತ್ತು ಹಳೆಯ ನಿಯಮಗಳನ್ನು ತೆಗೆದುಹಾಕಿ ಮಾಸ್ಟರ್ ಸೆಕ್ಯುಲರ್ ಹೊರಡಿಸುವ ನಿರೀಕ್ಷೆ ಇದೆ. ಅಂದರೆ ಹಳೆಯ ಕಾಯ್ದೆಗಳೇನೇನಿದೆ, ಮಾಸ್ಟರ್ ಸೆಕ್ಯುಲರ್ ಅಂತ ಹೊಸ ಕಾಯ್ದೆಯನ್ನು ಬಿಡಲಿದೆ. ಇದು ಅಂತ ಗುಡ್ ನ್ಯೂಸ್ ಅಂತ ಹೇಳ್ಬೋದು. TDS ನಿಯಮಗಳಲ್ಲಿ ಬದಲಾವಣೆ, ಟ್ಯಾಕ್ಸ್ ಡಿಡಕ್ಷನ್ ಸೋರ್ಸ್ ಅಂತ TDS ಅಂತಂದರೆ ಪ್ರಸ್ತುತ ಇರುವ ಹತ್ತಾರು TDS ದರಗಳು, ಅಂದರೆ ಹತ್ತಾರು TDS ದರಗಳನ್ನು ಟ್ಯಾಕ್ಸ್ ಡಿಡಕ್ಷನ್ ಸೋರ್ಸ್ ಜಾಸ್ತಿ ಇದ್ದಾವೆ, ಫಾರ್ಮ್ಗಳಿದ್ದಾವೆ, ಅದನ್ನು ಹತ್ತಾರು ಇದೆ. ಕೇವಲ 2ರಿಂದ 3 ಸ್ಥಿರ ದರಗಳಿಗೆ ಇಳಿಸುವ ಇಳಿಸುವ ಪ್ರಸ್ತಾಪವಿದೆ. ಇದರಿಂದ ತೆರಿಗೆದಾರರಿಗೆ ಮತ್ತು ಕಂಪನಿಗಳಿಗೆ ಲೆಕ್ಕಾಚಾರ ಸುಲಭವಾಗಲಿದೆ. ಅಂದರೆ ತೆರಿಗೆದಾರರಿಗೆ, ಕಂಪನಿಗಳಿಗೆ ಲೆಕ್ಕಾಚಾರ ಮಾಡೋಕ್ಕೆ ಸುಲಭ ಆಗೋ ಥರ ಇದನ್ನು ಬಿಡುಗಡೆ ಮಾಡಲಾಗಿದೆ. ನೋಡಿ, ಇನ್ನೊಂದು ನೋಡೋಣ. ನೆಕ್ಸ್ಟು ನಾಲ್ಕನೇದು, ಎಲೆಕ್ಟ್ರಿಕ್ ವಾಹನಗಳಿಗೆ ತೆರಿಗೆ ವಿನಾಯಿತಿ. ನೋಡಿ, ಎಲೆಕ್ಟ್ರಿಕ್ ವಾಹನ ತಗೊಳ್ಳೋರಿಗೆ ಬೆನಿಫಿಟ್ಟು, ಬಿಗ್ ಬೆನಿಫಿಟ್ ಅಂತಲೇ ಹೇಳ್ಬೋದು EV. ಯಾಕೆ ಅಂತಂದರೆ ಇದು ಪರಿಸರ ಮಾಲಿನ್ಯನ ಉಳಿಸ್ಬೋದು. ಈಗ ಪರಿಸರ ಮಾಲಿನ್ಯ ಆಗೋದನ್ನ ತಪ್ಪಿಸೋಕೆ EV vehicle ಅಂದರೆ ಎಲೆಕ್ಟ್ರಿಕ್ ಚಾರ್ಜಬಲ್ ವೆಹಿಕಲ್ ಇರುತ್ತೆ, ಅದನ್ನು ಇದು ಅದಕ್ಕೆ ಉತ್ತೇಜನ, ಸರ್ಕಾರ ಉತ್ತೇಜನ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ವಾಯು ಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ವಾಹನ ಅಂದರೆ EV, electric vehicle ಅಂತ, ಎಲೆಕ್ಟ್ರಿಕ್ ವೆಹಿಕಲ್ ಖರೀದಿಸುವವರಿಗೆ ಹೊಸ ತೆರಿಗೆ ಪದ್ಧತಿಯಲ್ಲಿ ವಿಶೇಷ ವಿನಾಯಿತಿ ನೀಡುವ ಸಾಧ್ಯತೆ ಇದೆ. ಪರಿಸರ ಸ್ನೇಹಿ ಮತ್ತು ವಾಹನಗಳನ್ನು ಪ್ರೋತ್ಸಾಹಿಸಲು ಸರ್ಕಾರ ಈ ಕ್ರಮ ಕೈಗೊಳ್ಳಬಹುದು. ನೋಡಿ, EV ವೆಹಿಕಲ್ಗೆ ಅಂದರೆ ಟ್ಯಾಕ್ಸ್ನ ಕಡಿಮೆ. ಇದು ನಾವು ಯಾವುದೇ ವೆಹಿಕಲ್ ತೊಗೊತೀನಿ ಅಂದರೆ GST, CGST, SGST, ITGST, GSTನ ಕಟ್ಟೆ ತೊಗೋಬೇಕು. ಟ್ಯಾಕ್ಸ್ ಜಾಸ್ತಿ ಇರುತ್ತೆ. EV vehicle ತೊಗೊಳೋರಿಗೆ ಇದು ಬೆನಿಫಿಟ್ ಅಂತಲೇ ಹೇಳ್ಬೋದು. EV vehicle ಕಡಿಮೆ ಆಗಲಿದೆ. ಯಾಕೆ ಅಂತಂದರೆ ಪರಿಸರ ಸ್ನೇಹಿ ವೆಹಿಕಲ್ ಆಗಲಿದೆ. ಆದ್ದರಿಂದ EV vehicle ಉತ್ತೇಜನ ನೀಡುವ ಪ್ರಕಾರ ನಿಮಗೆ EV vehicle ಮೇಲೆ ಬೆನಿಫಿಟ್ ಸಿಗ್ಬೋದು. ಟ್ಯಾಕ್ಸ್ ಕಡಿಮೆ ಇರ್ಬೋದು. ಅದರಿಂದ EV vehicle ಬೆಲೆ ಕಡಿಮೆ ಆಗ್ಬೋದು ನಿಮಗೆ. ಆದ್ದರಿಂದ ನೀವು EV ವೆಹಿಕಲ್ನ ತಗೊಳ್ಳಿ ಅಂತ ಹೇಳ್ತಾ, ಪರಿಸರ ಮಾಲಿನ್ಯ ರಹಿತ ಇದು EV vehicle ಆಗಿರುತ್ತೆ. ಮಾಲಿನ್ಯ ತಡೆಗಟ್ಟುವ CSR ವಿಧಿ. ಕಂಪನಿಗಳು ತಮ್ಮ CSR ಹಣವನ್ನು ಮಾಲಿನ್ಯ ನಿಯಂತ್ರಣಕ್ಕೆ ಬಳಸಿದರೆ ಅದಕ್ಕೆ ತೆರಿಗೆ ವಿನಾಯಿತಿ ನೀಡುವ ಪ್ರಸ್ತಾಪವು ಬಜೆಟ್ನಲ್ಲಿದೆ. ಇಷ್ಟು ಮಾಹಿತಿಯನ್ನು ನೋಡ್ಕೊಳ್ಳಿ. ಇಷ್ಟು ಇದು ಏಪ್ರಿಲ್ 1ಕ್ಕೆ ಬಜೆಟ್ ಮಂಡನೆ ಮಾಡಲು ಮುಂದೆ ಪ್ರಸ್ತಾಪಿಸಲಿದೆ. ಈಗ ಮುಂದೆ ಯಾವ್ಯಾವ ರೀತಿ ಬಜೆಟ್ ಮಂಡನೆ ಮಾಡಿದಾಗ ಇನ್ನು ಸಂಪೂರ್ಣ ಮಾಹಿತಿನ ವಿಡಿಯೋನ ಮಾಡ್ತೀನಿ. Thank you for watching. Thank you so much.